ಸಿದ್ದರಾಮೇಶ್ವರ ಭೂಮಿ ವಡ್ಡರವರ ಸಂಘಕ್ಕೆ ನೂತನ ಸಾರಥಿಗಳ ಆಯ್ಕೆ. ಅಧ್ಯಕ್ಷರಾಗಿ ಪ್ರಮೋದ್, ಉಪಾಧ್ಯಕ್ಷರಾಗಿ ಮಾರುತಿ ಬೋವಿವಡ್ಡರ್ ಆಯ್ಕೆ ನಡೆಯಿತು. ಸರ್ವರ ಸಹಭಾಗಿತ್ವದೊಂದಿಗೆ ರಾಜ್ಯ ಅಧ್ಯಕ್ಷರಾದಂಥ ರವಿಚಂದ್ರ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಪ್ರಮೋದ್ ಬೋವಿವಡ್ಡರ್ ಅವರನ್ನ ತಾಲೂಕು ಅಧ್ಯಕ್ಷರಾಗಿ, ಮಾರುತಿ ಬೋವಿವಡ್ಡರವರನ್ನ ಉಪಾಧ್ಯಕ್ಷರಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಆದೇಶವನ್ನು ಹೊರಡಿಸಲಾಯಿತು. ಶ್ರಮಿಕ ವರ್ಗದ ಸಿದ್ದರಾಮೇಶ್ವರ ಬೋವಿವಡ್ಡರ್ ಸಮಾಜದ ನೂತನ ಸಾರಥಿಗಳ ಆಯ್ಕೆಯು ಸಮಾಜದ ಬಾಂಧವರ ಸಮ್ಮುಖದಲ್ಲಿ ತಾಲೂಕು ಅಧ್ಯಕ್ಷರಾಗಿ ಪ್ರಮೋದ್ ಬೋವಿವಡ್ಡರ್, ಉಪಾಧ್ಯಕ್ಷರಾಗಿ ಮಾರುತಿ ಬೋವಿವಡ್ಡರವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನಂತರ ಮಾತನಾಡಿದ ಸಿದ್ದರಾಮೇಶ್ವರ ಬೋವಿವಡ್ಡರ್ ಸಮಾಜದ ಅಫಜಲ್ಪುರ ತಾಲೂಕು ಅಧ್ಯಕ್ಷ ಪ್ರಮೋದ್ ಬೋವಿವಡ್ಡರ್ ಅವರ ಸಮಾಜದ ಶ್ರಮಿಕ ವರ್ಗದ ಜನರಿಗೆಂದು ಯಾರಿಗೂ ಕೂಡ ಕೇಡನ್ನ ಬಯಸದ ಎಲ್ಲ ಸಮುದಾಯದೊಂದಿಗೆ ಸೋದರ ಸಂಬಂಧ ಹೊಂದಿದಂತ ಮುಗ್ಧ ಜನರಾಗಿದ್ದು, ಇವರ ಸಾಮಾಜಿಕ ವಲಯದಲ್ಲಿ ರಾಜಕೀಯವಾಗಿ ಅಧಿಕಾರ ವಂಚಿತರಾಗಿದ್ದಾರೆ ಮತ್ತು ನಮ್ಮ ಸಮಾಜದ ಗುರು ಹಿರಿಯರಿಗೂ ಸಮಾಜದ ಸಂಘಟನೆ ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಅಂತ ಹೇಳಿದರು. ವರದಿ ಶಂಕರಗೌಡ್ ಹಚಡಾದ್.
ಯುವ ಹೋರಾಟಗಾರರು, ಸ್ನೇಹಜೀವಿಗಳಾಗಿರ್ತಕ್ಕಂಥ ಪ್ರಮೋದ್ ಭೂವಿಯವರನ್ನು ಇವತ್ತು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು, ಸ್ನೇಹಜೀವಿಗಳು, ಸದಾ ಜನಸಂಪರ್ಕದಲ್ಲಿರ್ತಕ್ಕಂಥ ನಮ್ಮ ತಾಲೂಕಾ ಉಪಾಧ್ಯಕ್ಷರಾಗಿ ನಮ್ಮ ಜಾಧವ್ ಸರ್ ಅವರಿಗೂ ಮತ್ತು ಇನ್ನಿತರ ಪದಾಧಿಕಾರಿಗಳ ಆಯ್ಕೆ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಮುಂದಿನ ದಿನಗಳಲ್ಲಿ ಏನದ ಆಯ್ಕೆ ಪ್ರಕ್ರಿಯೆ ಇರ್ತದೆ. ಒಟ್ಟಾರೆಯಾಗಿ ನಮ್ಮ ಶ್ರೀ ಸಿದ್ದರಾಮೇಶ್ವರ ಭೂಮಿ ವಡ್ಡರ ಸಂಘದ ಒಂದು ರಾಜ್ಯ ಸಮಿತಿ ವತಿಯಿಂದ ಏನು ಭೂಮಿ ವಡ್ಡರದ ಸಮಾಜದ ಏಳಿಗೆ ಏಳಿಗೆಗಾಗಿ ಹಗಲಿರುಳು ದುಡಿಯುವ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು ಏನು ಸಕ್ರಿಯರಾಗಬೇಕು. ಅದೇ ರೀತಿಯಾಗಿ ಯಾವುದೇ ಜಾತಿ ಜನಾಂಗಕ್ಕೂ ಯಾವುದೇ ಸಮುದಾಯಕ್ಕೂ ಅನ್ಯಾಯ ಆದರೂ ಕೂಡ ಅಲ್ಲಿ ಶ್ರೀ ಸಿದ್ದರಾಮೇಶ್ವರ ಭೂಮಿ ಒಡ್ಡರ ಸಂಘದ ವತಿಯಿಂದ ಯಾವೂ ಕೂಡ ಧ್ವನಿ ಎತ್ತುವಂಥ ಕೆಲಸನ ಆಗಬೇಕು ಅನ್ನೋ ಒಂದು ವಿಚಾರವನ್ನು ನಮ್ಮ ತಾಲೂಕು ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಹಾಗೂ ನಮ್ಮ ಇನ್ನಿತರ ಒಂದು ನಮ್ಮ ಏನು ಬಂಧು ಮಿತ್ರರಿಗೂ ಈಗಾಗಲೇ ತಿಳಿಸಲಾಗಿದೆ. ಒಟ್ಟಾರೆಯಾಗಿ ಏನು ಅಫಜಲ್ಪುರ್ ತಾಲೂಕಿನ ಸರ್ವಾಂಗೀಣ ಏಳಿಗೆಗಾಗಿ, ಭೂಮಿ ಒಡ್ಡರ ಸಮಾಜದ ಸರ್ವಾಂಗೀಣ ಏಳಿಗೆಗಾಗಿ ಹಗಲಿರುಳು ಒಂದು ದುಡಿಯುವ ಒಂದು ಪ್ರಕ್ರಿಯೆಯಲ್ಲಿ ತೊಡಗಬೇಕು. ಸದಾಕಾಲ ನಮ್ಮ ರಾಜ್ಯ ಬಾಡಿ ಏನದ ಈ ಒಂದು ತಾಲೂಕಾ ಬಾಡಿಗೆ ಒಂದು ಬೆನ್ನೆಲುಬಾಗಿ ಏನು ತನು ಮನು ಧನದ ಒಂದು ಸಹಕಾರದೊಂದಿಗೆ ಸದಾಕಾಲ ನಾವು ಇರ್ತೀವಿ ಅನ್ನುವ ಒಂದು ವಿಚಾರದೊಂದಿಗೆ ಇವತ್ತಿನ ದಿನ ಆದೇಶ ಪತ್ರ ನೀ- ನೀಡಿರುತ್ತೇನೆ. ನನ್ನ ಹೆಸರು ರವಿಚಂದ್ರ ಗುತ್ತೇದಾರ್, ಜಿಲ್ಲಾ ಮತ್ತು ಹೈಕೋರ್ಟ್ ನ್ಯಾಯ ನ್ಯಾಯವಾದಿ. ಅದೇ ರೀತಿಯಾಗಿ ಶ್ರೀ ಸಿದ್ದರಾಮೇಶ್ವರ ಭೂಮಿ ಒಡ್ಡರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ನಾನು ಸುಮಾರು ಹದಿನಾರು ವರ್ಷ ಸಂಘಟನೆಯಲ್ಲಿ ನಾನು ಯಾವುದೇ ಒಂದು ಸಂಘಟನೆಯ ಪರವಾಗಿ ಅಥವಾ ಒಂದು ಸಂಘಟನೆ ಅಂತಿಲ್ಲ, ದಲಿತ ಸಂಘಟನೆ ಆಗಿರಲಿ, ರೈತ ಸಂಘಟನೆ ಆಗಿರಲಿ, ಕನ್ನಡ ಪರ ಸಂಘಟನೆ ಆಗಿರಲಿ, ಇನ್ನಿತರ ಸಮಾಜದ ಸಂಘಟನೆ ಆಗಿರಲಿ, ಎಲ್ಲಿ ಒಳ್ಳೆಯ ಉದ್ದೇಶ ಇರ್ತದ, ಎಲ್ಲಿ ಒಳ್ಳೆತನಕ್ಕೆ ಬೆಲೆ ಇರ್ತದ, ಎಲ್ಲಿ ಯಾವ ವ್ಯಕ್ತಿಗೆ ಅನ್ಯಾಯ ಆಗ್ಯದ, ಅನ್ಯಾಯ ಆದಂತ ವ್ಯಕ್ತಿಗೆ ನಾವು ಹೋಗಿ ನಿಂತರೆ ನ್ಯಾಯ ಸಿಗ್ತದ ಅನ್ನೋ ಒಂದೇ ಕಾನ್ಸೆಪ್ಟ್ ಇಟ್ಕೊಂಡು ನಿಂತಿರ್ತೇನೆ. ಹೋರಾಟನ ಹೋರಾಟದಲ್ಲಿ ಭಾಗಿಯಾಗಿದ್ದೀನಿ ಮತ್ತು ಭಾಗಿಯಾಗ್ತಾ ಒಂದು ಪ್ರತಿದಿನ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಸಂಘಟನೆ ಯಾವ ರೀತಿ ಉಟ್ಕೊಳ್ತಪ್ಪ ಅಂತಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ಕರ್ನಾಟಕದಲ್ಲಿ ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ನೂರ ಐವತ್ತು ಕೋಟಿ ಹಗರಣ ಇತ್ತು. ನೂರ ಐವತ್ತು ಕೋಟಿ ಹಗರಣ ಅಂದರೆ ಬೆಂಗಳೂರಿನಲ್ಲಿ ದೊಡ್ಡ ಒಂದು ದೊಡ್ಡ.
ಪ್ರಮೋದ್ ಬೋವಿ ಅಂತ ರೀ, ಅಫಜಲ್ಪುರ ತಾಲೂಕದ ಅಧ್ಯಕ್ಷರು, ಸಿದ್ದರಾಮಯ್ಯ ಸಂಘಟನೆ ಅಧ್ಯಕ್ಷರು. ಯಾವುದೇ ಸಂಘಟನೆ ಇರಲಿ, ಯಾವುದೇ ಸಮಾಜ ಸಂಘಟನೆ ಇರಲಿ, ದಲಿತರ ಪರ ಇರಲಿ, ಮತ್ತಂದ್ರೆ ಕನ್ನಡ ಪರ ಇರಲಿ, ಯಾವುದೇ ಸಂಘಟನೆ ಇದ್ರೂ ನಾವು ಸಿದ್ದರಾಮಯ್ಯ ಸಂಘಟನೆ ಕಡೆದು ಪ್ರತಿ ಸಲ ನಾವು ಬೆಂಬಲ ಕೊಡ್ತೇವೆ ರೀ. ಪ್ರತಿ ಸಲ ಬೆಂಬಲ ಕೊಡ್ಕೊತೇ ಬಂದೇವೆ ರೀ, ಪ್ರತಿಯೊಂದು ಸಲ ಬೆಂಬಲ ಕೊಡ್ತೇವೆ ರೀ. ಯಾವುದೇ ಸಮಾಜಕ್ಕೆ ಅನ್ಯಾಯ ಆದ್ರೂ ಫಸ್ಟ್ ರೋಡಿಗಳು ಹೋರಾಟ ಮಾಡೋರು ನಾವೇ ರೀ.
ಮೊಟ್ಟ ಮೊದಲನೇದಾಗಿ ಎಲ್ಲರೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವ್ಯಕ್ತಿಗಿಂತ ವ್ಯಕ್ತಿತ್ವ ದೊಡ್ಡದು. ವ್ಯಕ್ತಿತ್ವ ಆ, ಒಬ್ಬ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿಗೆ ಒಂದು ಅಧಿಕಾರವನ್ನು.